ಅಮ್ಮ, ಅಮ್ಮ,
ಓ, ನಮ್ಮ ಲಕ್ಕನ್ ಬಂದಳು, ನಮ್ಮ ಲಕ್ಕನ್ ಬಂದಳು. ಏನೇ ಲಕ್ಕ, ನೇಯ್ತಾ ಇದ್ಯಾ? ನೀನೇನ ಇದು? ಹಾ?
ನಾನೇನೇ ನನ್ನ ಮುದ್ದಿನ ತಂಗಿ.
ಲಕ್ಕ, ನೀನ್ ನೇಯ್ತಾನೆ ಇರ್ಲಿಲ್ಲ, ಯಾವಾಗ್ಲೂ ಉಪ್ಪಂತ ಇದ್ದಾಳೆ. ಇವಾಗ ಏನು ನೇಯ್ತಾ ಇದ್ಯಾ ನೀನು? ನಂಗೂ ಹೇಳೆ ಏನಂತ.
ಅಯ್ಯೋ, ನಗ್ಯಕ್ಕೂ ಒಂದು ಕಾರಣ ಹೇಳ್ಬೇಕಾ ನಿಂಕ?
ಓ, ಹೇಳಕ್ಕೆ ಹೇಳಕ ನೀನು ಇವಾಗ ಹೇಳಕ. ಲೇ ಲಮ್ಮ, ನಾನು ಲಕ್ಕನ್ ಬನ್ನಲ್ಲ ಬರೇ. ಕೆಂಚ ಮಾಮನಲ್ಲಿ?
ಬರ್ತಾವನೆ.
ಲೇ ಕೆಂಚ ಮಾಮ, ಅದೇ ಪೋಲಿ ತಡ ಉಕಂ ಬನ್ನಿರ ನಿನ್ನ. ಆಮೇಲೆ ನಾನು ಹೇಳಿನಿ, ಹ್ಞೂ ಇಲ್ಲ ಹುಡುಗ ಅವನೇ ಅಂತ ಹೇಳಿನಿ. ಆಮೇಲೆ ತಾತನ ತಗೋ ಹೋಗವ್ರೆ.
ಹ್ಞೂ, ಬತ್ತನ್ ಬಿಡು ತಾತ್ನು.
ಲಕ್ಕ, ಇನ್ನೇನೆ?
ಏನೂ ಇಲ್ಲ. ಅದ್ಯಾಕೆ ಮವ ಹಂಗೆ ನೋಡ್ತಾ ಇದೀಯ ನನ್ನನ್ನು?
ಏನು ಯಾವಾಗಲೂ ಸಪ್ಪಗೆ ಇರೋಳು, ಏನಮ್ಮ ಹೊಸ್ದಾಗಿ ನಗ್ನಗ್ತಾ ಇದೆಯಾ ಅಂತ ಏನಂತ ನೋಡ್ತಾ ಇದ್ದೀನಿ.
ಹೂನಾ ಕೆಂಚ ಮಾಮ, ನೇಯ್ತಾ ನೋಡು ನಮ್ ಲಕ್ಕನ.
ಹಂಗೇನಿಲ್ಲ ಮವ.
ಅಲ್ಲ, ಏನೋ ಬದಲಾವಣೆ ಆಗುತ್ತೆ ನಿನ್ನ ಮಕ್ಕಳಿಗೆ. ಏನೋ ಉಷಾ ಸಮಾಚಾರ? ಯಾವಾಗ ನೋಡು ಬೈ ಬೈದಾಗೆ ಇರ್ತಾ ಇದ್ದೆ, ಏನಮ್ಮ ನಗ್ನಗ್ತಾ ಇದೆಯಾ ಏನು ಅಂತ.
ಯಾವಾಗಲೂ ಒಂದೇ ಕಾಲನೇ ಇರ್ತೈತ ಮವ. ಬೇಸಿಗೆ ಕಾಲ ಬರ್ತೈತೆ, ಬೇಸಿಗೆ ಕಾಲ ಆದಮೇಲೆ ಮಳೆಗಾಲ ಬರ್ತೈತೆ, ಹಾಂ ಮಳೆಗಾಲ ಆದಮೇಲೆ ಚಳಿಗಾಲ ಬರ್ತೈತೆ. ಹಂಗೆ ಅಲ್ಲ, ನಾವು ಯಾವಾಗಲೂ ಒಂದೇ ಥರನೇ ಇರೋಕತ್ತೈತಾ?
ಓ ಹಂಗೆ, ಹ್ಞೂ ಸರಿ ಸರಿನಮ್ಮ.
ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೆ ಮವ.
ನೀನು ತೀರ್ಮಾನ ಮಾಡಿಬಿಟ್ರೆ ನಾನು ತೀರ್ಮಾನ ಮಾಡಬೇಕಲ್ಲ ಉಷಾ?
ಇದೇನು ಮಾವ ಹಿಂಗೆ ಹೇಳ್ತಾ ಇದೆಯಾ?
ಅಲ್ಲಲ್ಲ, ನೀನು ಮದುವೆ ಆಗಬೇಕು ಅಂತ ಅನ್ಕೊಂಡ್ರೆ ನಾನು ಅನ್ಕೊಬೇಕಲ್ಲ.
ಇದೇನು ಮಾವ ಹೊಸ್ದಾಗಿ ಮಾತಾಡ್ತಾ ಇದೆಯಾ? ಚಿಕ್ಕ ಮಾವನ್ಕ ಸಕ್ಕುನ ನನ್ನನ್ನು ನಿಮ್ಕ ಅಂತ ತಾನೇ ಮಾತಾಡಿರೋದು.
ಆವಾಗೇನೋ ಮಾತಾಡಿದ್ರೆ ಇವಾಗ ಮನ್ಸಿಲ್ಲಮ್ಮ.
ಯಾಕೆ ಮಾವ, ನನ್ನಿಂದ ಏನಾದರೂ ತಪ್ಪಾಯ್ತಾ?
ಏ, ನಿನ್ನಿಂದ ಏನು ತಪ್ಪಾಗಿಲ್ಲಮ್ಮ ಅಜ್ಜೆ, ಹಂಗೆಲ್ಲ ಮಾತಾಡಬಾರ್ದು. ನನಗೇನೋ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲಮ್ಮ. ನಾನು ಹೋಗೋ ದಾರಿ ಸರಿ ಇಲ್ಲ, ಯಾವಾಗ ಏನಾಗ್ತೈತೋ ನನಗೆ ತಿಳಿತು. ಸುಮ್ಮನೆ ನಿನ್ನ ಮದುವೆಗೆ ನಿನ್ನ ಬಾಳ ನಾನ್ಯಾಕಮ್ಮ ಹಾಳು ಮಾಡಲಿ? ಹಾಂ, ಬೇಡ ಬೇಡ, ಮದುವೆ ವಿಷಯ ತಿರುಗಿ ನನ್ನ ಹತ್ರ ಮಾತಾಡ್ಬೇಡ್ರಿ ಯಾರೂ. ಪ್ರಶಾಂತ್ ಕೊಟ್ಟು ನಿನ್ನ ನಾ ಮದುವೆ ಮಾಡಿದ್ರಾಯ್ತು.
ಅಲ್ಲ ಮಾವ, ಪ್ರಶಾಂತ್ ಮಾವನ್ನ ಸಕ್ಕು ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡವಳಲ್ಲ.
ಬೇಡ ಬೇಡ, ಸಕ್ಕುನ ಎಲ್ಲಾದರೂ ಬೇರೆ ಕಡೆ ನೋಡಿ ಮದುವೆ ಮಾಡಿದ್ರಾಯ್ತು. ನಿನ್ನ ಪ್ರಶಾಂತ್ ಕೊಟ್ಟು ಮದುವೆ ಮಾಡೋಣ.
ಅಲ್ಲ, ನೀವು ನೀವೇ ನಿರ್ಧಾರಗಳು ತಗೊಂಬಿಟ್ರೆ ಹೆಂಗಣ ಕೆಂಚಣ? ನಾನೊಬ್ನಿದ್ದೀನಲ್ಲ, ನಾನೊಬ್ನಿದ್ದೀನಲ್ಲಣ್ಣ, ನನ್ನ ನಿರ್ಧಾರ ಕೇಳಬೇಕು ಅಂತ ನಿಮ್ಗೆ ಯಾವತ್ತೂ ಅನ್ಸಲ್ಲ? ಹಾಂ
ಏ, ನಮ್ಮ ಉಷಾಕಿನ ಹುಡುಗಿ ಬೇಕಣ್ಣ ನಿಂಕ? ಹೆಂಗ ಅವಳೆ? ಹಾಂ, ನಮ್ಮ ಉಷಾಕಿನ ಹುಡುಗಿ ಬೇಕಾ?
ನೋಡೋಣ, ನಾನು ಇರೋದು ಸಿಟಿ ಒಳಗೆ, ಸಿಟಿಗೆ ತಕ್ಕನಾದ ಹುಡುಗಿ ಬೇಕು.
ಅಯ್ಯೋ ಏನೋ ಕಾಲ ಸರಿ ಇಲ್ಲ ಅಂತನ್ಬಿಟ್ಟು ಆ ಮಗುಗೆ ಆ ಡ್ರೆಸ್ ಹಾಕ್ಸಿದ್ದಷ್ಟೇ. ಇವಾಗೆಲ್ಲ ತೆಗೆದು ನಿನ್ನ ಕಾಲಕ್ಕೆ ತಕ್ಕಂಗೆ ನಿಂಗೆ ಹೆಂಗೆ ಬೇಕು ಹಂಗಿರ್ತಾಳೆ ಉಷಾ. ಉಷಾನ್ ಮದುವೆ ಆಗಯ್ಯ ನೀನು ಬಾಯಿ ಮುಚ್ಕೊಂಡು.
ಇಲ್ಲ ಇಲ್ಲ, ಆಗಲ್ಲ, ನಾನು ಮದುವೆ ಆಗಲ್ಲ, ಹುಷಾನೂ ಆಗಲ್ಲ, ಸಕ್ಕೂನೂ ಆಗಲ್ಲ.
ಅಜ್ಜಿ, ಎಲ್ಲ ಆಸ್ತಿನೂ ಅಕ್ಕನ ಹೆಸ್ರಿಗೆ ತಾನೇ ಬರೀ ಬರ್ದಿರೋದು. ಇವಾಗ ಈ ಹೆಣ್ಮಕ್ಳ ಮದುವೆ ಆದ್ರೆ ತಾನೇ ಆಸ್ತಿ ಸಿಕ್ಕೋದು.
ಹಾಂ, ಅದೇ ಕೆಲಸ ನೀನು ಮಾಡು, ನೀನು ಹುಷಾರ್ ಮದುವೆ ಆಗುವ, ನಂಗೆ ಯಾಕೆ ಹೇಳ್ತಾ ಇದೆಯಾ?
ಏ, ನಾನು ಹೇಳೋದನ್ನು ಕೇಳಯ್ಯ.
ನೋಡೋಣ, ಅಜ್ಜಿ ಆಸ್ತಿ ನಮಗೆ ಬೇಕಾಗಿಲ್ಲ, ಅಪ್ಪನ ಸಂಪಾದನೆ ಮಾಡೋನಲ್ಲ ಆ ಆಸ್ತಿನೇ ಸಾಕು. ಯಾರ್ಯಾರಿಗೋಸ್ಕರನೂ ನನ್ನ ಭಾವನೆಗಳು ಸಾಯಿಸ್ಕೊಳಕ್ಕೆ ನಾನು ರೆಡಿ ಇಲ್ಲ.
ನಿನ್ನ ಭಾವನೆಯಾಗಿ ಸಾಯಿಸ್ಕೊಂತ ನಾವೇನು ಹೇಳಿದ್ರಾ? ಹಾಂ, ನಾವೇನಾದರೂ ಹೇಳಿದ್ರಾ? ಇಲ್ಲಲ್ಲ, ಉಷಾನ್ ಮದುವೆ ಆಗು ಅಂತ ಹೇಳ್ತಾ ಇರೋದು.
ಏ ಗುಣ ಮಾಮ, ನಾನು ತೊತ್ತು ಮದುವೆ ಆಗೋದು ಪತಾಂತ ಮಾಮನ. ನಿನ್ ಕಲ್ಲಿಡಿರಲೇ ಗುಣ ಮಾಮ.
ಏ ಗೂಬೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ಇವಳೊಬ್ಳು ಹುಚ್ಚಿ. ನಾನು ಅಷ್ಟೆಲ್ಲ ಕಷ್ಟಪಟ್ಟು ಓದಿರೋದು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಸಾಕಕ್ಕಲ್ಲ.
ಅಲ್ಲೋ, ಇದ್ಯಾಕೋ ಇದಕ್ಕಿದ್ದಂಗೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಏನಾಯ್ತು ನಿಂಗೆ?
ನೋಡೋಣ, ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ ಆಯ್ತಾ? ನೀವು ನನ್ನನ್ನು ಕಷ್ಟಪಟ್ಟು ಓದಿಸಿದ್ದೀರ ಅಂತ ನಿಮಗೆಲ್ಲ ಒಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ ನಾನು. ಸುಮ್ಮನೆ ಅವ್ರ ಮದುವೆ ಆಗು ಇವ್ರ ಮದುವೆ ಆಗು ಅಂತ ಹೇಳಿದ್ರೆ ನಾನು ಆಗಲ್ಲ. ನನಗೆ ಇಷ್ಟ ಬಂದಿರೋನ ನಾನು ಮದುವೆ ಆಗೋದು. ಬಲವಂತವಾಗಿ ಮದುವೆ ಆಗಿ ಇರೋಕ್ಕೆ ಒಂದು ದಿವಸ ಎರಡು ದಿವಸದ ಜೀವನ ಅಲ್ಲ, ಸಾಯೋವರೆಗೂ ಅವಳ ಜೊತೆ ಇರಬೇಕು. ಅದಕ್ಕೆ ನಾನು ಇಷ್ಟಪಟ್ಟವಳನ್ನೇ ನಾನು ಮದುವೆ ಆಗೋದು.
ಇವಾಗ ಸಕ್ಕು ಬೇಡ, ಉಷಾನ್ ಮದುವೆ ಆಗು. ಉಷಾಕ್ಕೆ ಏನು ಕಮ್ಮಿ ಆಗೈತೆ ಅಂತ?
ಇಷ್ಟು ದಿವಸದಿಂದ ಉಷಾ ನಿನಗೆ ನಿನಗೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಮದುವೆ ಆಗ್ಲಾ? ನಿಂಗಂತ ಹೆಸರಿಟ್ಟಿರೋ ಹುಡುಗಿನ ನಾನು ಮದುವೆ ಆಗ್ಲಾ? ಹಾಂ, ಅದೇನೋ ಹೇಳ್ತಾರಲ್ಲ, ನೀನು ತಿಂದು ಬಿಸಾಕಿರೋದನ್ನ ನಾನು ಮದುವೆ ಆಗ್ಲಾ?
ಏಯ್, ನಾಲ್ಗೆ ಬಿಗಿರ್ತು ಮಾತಾಡೋ, ಕರೆಕ್ಟಾಗಿ ಮಾತಾಡೋ. ಏನು ಮಾತಂತ ಮಾತಾಡ್ತಾ ಇದೆಯೋ? ಹಾಂ, ನಮ್ಮನೆ ಹೆಣ್ಮಕ್ಳ ಮೇಲೆ ನಾವೇ ಅನುಮಾನ ಪಡೋದಾ? ಏನು ಮಾತಂತ ಮಾತಾಡ್ತಾ ಇದೆಯಾ?
ಅಣ್ಣ, ನಾನು ಹೇಳ್ತಾ ಇರೋದು ಜನ ಈ ಥರ ಮಾತಾಡ್ತಾರೆ ಅಂತ, ಅದು ನಮಗೆ ಅವಶ್ಯಕತೆ ಇಲ್ಲ.
ಜನದ ಕತೆ ನಮ್ಗೇನೋ ಬೇಕು, ನಮ್ಗೇನು ಬೇಕು ಹೇಳೋ.
ನಿನಗೆ ಬೇಡವಾಗಿರ್ಬೋದು, ಜನ ನನಗೆ ಬೇಕು. ನೋಡಪ್ಪ ಪ್ರಶಾಂತು, ಹಿಂಗೆಲ್ಲ ಜಗಳ ಮಾಡೋದು ತಪ್ಪಪ್ಪ. ಅಪ್ಪನ ಬರಲಿ, ಅಪ್ಪನ ಹತ್ರ ಮಾತಾಡೋಣ. ನೋಡಕ್ಕ, ಯಾರು ಬಂದು ಮಾತಾಡಿದ್ರು ನಾನು ಇದೆ ಹೇಳೋದು ಅಷ್ಟೇ. ನನ್ನ ಇಷ್ಟ ಬಂದೊಳೆ ನಾನು ಮದುವೆ ಆಗೋದು. ನನ್ನನ್ನು ಮಾತ್ರ ನೀವು ಬಲವಂತ ಮಾಡಬೇಡ್ರಿ. ಮಾವ, ನೀನೇನು ಬೇಜಾರು ಮಾಡ್ಕೊಂಬೇಡ ಬಿಡು ಮಾವ.
ಅವನು ಏನು ಮಾತಂತ ಮಾತಾಡ್ತಾನೆ ಅವನು? ನೀನು ತಿಂದು ಬಿಸಾಕಿರೋದು ಅಂತಂದ್ರೆ ಏನು ಅದಕ್ಕೆ ಅರ್ಥ? ಯಾವತ್ತಾದ್ರೂ ಆಗಲಿ ದೇವ್ರ ಮುಂದೆ ನಿಂತ್ಕೊಂಡಿದ್ದೆ ನಾನು ನಿನ್ನ ಹತ್ರ ಕೆಟ್ಟಂಗೆ ನಡ್ಕೊಂಡಿದ್ದೀನೇನಮ್ಮ? ಹಾಂ,
ಬಿಡು ಮಾವ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ? ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತ ಇದೀಯ ನೀನು?
ಥೂ, ಇವಾಗಿನ ಕಾಲದಾಗ ನಿಯತಿ ಕಾಲ ಇಲ್ಲ.
ಉಷಾ, ಇವರು ನಮ್ಮನ್ನ ಎಲ್ಲೂ ಇಲ್ದಂಗೆ ಮಾಡ್ತಾರೆ ಅಂತ ನಂಗೆ ಆವತ್ತೇ ಗೊತ್ತಮ್ಮ. ನಾವು ಹೋಗೋಣ ನಡಿಯಮ್ಮ, ಇಲ್ಲಿರೋದು ಬೇಡ. ಸುಮ್ಮನೆ ನಮ್ಮಿಂದ ಈ ಅಣ್ಣ ತಮ್ಮಂದ್ರು ಜಗಳ ಮಾಡ್ಕೊಳೋದು ಯಾಕೆ? ನಾವೆಲ್ಲಾದ್ರೂ ಹೋಗಿ ದೂರ ಬದುಕೋಣ ನಡಿ. ನಿಮ್ಮ ಅಪ್ಪಂದು ಅಂತ ಒಂದು ಮನೆ ಐತೆ, ಆ ಮನೆಯೊಳಗೆ ಬದುಕೋಣ ನಡಿಯಮ್ಮ. ಇವ್ರ ಆಸ್ತಿ ಬೇಡ, ಇವ್ರ ಐಶ್ವರ್ಯ ಬೇಡ, ನಮ್ಕ ಏನು ಬೇಡ. ಎರಡು ಹೊತ್ತು ಊಟ ಮಾಡೋದು ಒಂದು ಹೊತ್ತು ಊಟ ಮಾಡೋಣ ನಡಿಯಮ್ಮ, ನಾವು ಹೋಗೋಣ. ತಾತನ್ ಬರ್ಲಿರಮ್ಮ, ತಾತನ ಹತ್ರ ಮಾತಾಡೋಣ.
ಲಮ್ಮ, ಪತಾಂತ ಮಾಮನು ನನ್ನ ಮದುವೆ ಮಕನಲ್ಲೇನೆ?
ನಿಮ್ಮ ತಾತನ ಹೇಳ್ಬೇಕು, ಸುಮ್ಮನೆ ಇರಮ್ಮ. ನಿಮ್ಮ ತಾತನ ಹೇಳ್ಬೇಕು, ತಾತನ ಹೇಳಿದ್ರೆ ಮಾಡ್ಕೊಂತಾರೆ. ನೀನು ಸುಮ್ಮನೆ ಇರು. ಅದನ್ನ ಯಾಕೆ ಮನ್ಸ್ಕಾಕೊಂಡಿದ್ಯಾ? ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು ನೀನು.
ಮಕನಲ್ಲ ಪತಾಂತ ಮಾಮನು, ಯಾಕಂದ್ರೆ ನಾನು ತಿತ್ತುಳಾಳಂತಾನೆ ನನ್ನನ್ನ. ನಿನ್ ತೋತಿ ನಿನ್ ತಿತ್ತುಳಾಳು ಅಂತ ಇರ್ತಾನ, ಮಾರ್ಕನಲ್ಲಮ್ಮ ನನ್ನ. ಲಮ್ಮ, ನಾನು ಮದುವೆನೇ ಆಡಲ್ಲಮ್ಮ. ಹ್ಞೂ, ಪಚಂದ ಮಾಮಕ ಊಟ ಕಣ ಕೊತ್ತೆ ಮದುವೆ ಮಾಡಬೇಡ ನೀನ ಆತಾ?
ನಿಮ್ಮ ತಾತನ ಬರಲಿ, ಸುಮ್ಮನೆ ಇರಮ್ಮ. ನಡಿಯಮ್ಮ ನಡಿ, ಕೈ ಕಾಲು ಮಕ್ಕನ ಸ್ನಾನನ ಮಾಡಿ ತಿನ್ ನಡಿ. ತಾತನ ಬರಲಿ ನಡಿ, ಅದೇನಂತ ಮಾತಾಡೋಣ.
ಇದ್ಯಾಕೆ ದೇವತಾರ ಬಂದು ಇಲ್ಲಿ ನಿಂತ್ಕೊಂಡಿದ್ಯಾ?
ನೀನಾತ ಅಂದು ತುತ್ತು ಬೆತ್ತಂದ ಅಂದ ಅಕ್ಕಿಂದ.
ಇತ್ತಿನ ತಿಗತ ಇದ್ಯಾ?
ರಾಕೇಶ್ನ ಕೈ ಕಟ್ ಮಾಡೋಕ್ಕೆ ನಿನ್ನ ಮಗಳೇ ಕಾರಣ. ಇವತ್ತು ಅವಳ ಮನೆಗೆ ಬರಬೇಕು.
ಅಯ್ಯೋ ಹೋಗಿ ಇವನ್ ಮಾತಾ ಮುಚ್ಚೋಗ. ಇವನ ಹತ್ರ ಏದಿ ಏದಿ ನಂಗೆ ತಾತ ಬಿತ್ತದಲ್ಲಪ್ಪ. ಊರಾಗ ಯಾಡ್ಕ ಏನನ ಆಗಿಲ್ಲ, ಅದಕ್ಕೆ ನಿನ್ನ ಮಗಳೇ ಕಡನ ನಿನ್ನ ಮಗಳೇ ಕಡನ ಅಂತ ಹೇಳ್ತಾನೆ. ಏನಪ್ಪ ಮಾರೋದು, ಎಲ್ಲ ನಾವು ಕಲ್ಲಿ ತತ್ತಿದ್ಕೆ ತಾತದ ಬಿಡ ಒಲೆ ಅಂದಳ ನೆಮ್ಮದಿಯಾಗಿ ಇಬ್ಬರಿಯಾ. ಅವಳು ಕಣ್ಣರನೇ ನಿಂಕಾಗಲ್ಲ, ಎಲ್ಲದಕ್ಕೂ ನಿನ್ನ ಮಗಳೇ ಕಾರಣ ನಿನ್ನ ಮಗಳೇ ಕಾರಣ ಅಂತ. ನೀನೇನ ಅವಳ ಅಪ್ಪನ ಇಲ್ಲ ತೆತ್ತುಡುನ? ಹಾ ಇವೊಂದೊಂದು ತಾವು ಓಮ ಏನ್ ಮಾರೋದು. ಅಯ್ಯೋ ಭಗವಂತ.
ಎಲ್ಲಿ ಅವಳು?
ನಮ್ಮ ಲಪ್ಪನ ಮನೆ ಹತ್ರಕ್ಕೆ ಒಯ್ಬೇಕು. ಹ್ಞೂ
ಬರ್ಲಿ ಬರ್ಲಿ. ಅಕ್ಕ ಏನು ಮಾಡಿದೆ?
ಕೈಯ ಪಿಡ ಇಕ್ಕಿನಿ ಪಿಡಾಗ.
ಲೇ, ಅಕ್ಕ ಏನು ಯಾರಾದ್ರೂ ಫ್ರಿಜ್ ಇಕ್ತಾನೆ, ಕೆಟ್ಟ ಸ್ಮೆಲ್ ಬರ್ತೈತೆ. ಅದನ್ನ ಎತ್ಕೊಂಡಾಗ ಎಲ್ಲಾದ್ರೂ ಮಣ್ಣಾಗ ಊತಾಕ್ಬೇಕೆ?
ತುತ್ತುಳಮ್ಮಂತ ಆಪತ್ತಿಗೆ ಕೇಳಿನ್ ನಾನು, ಎಕ್ಕೋಗು ಎಕ್ಕೋಗು ಅಂತ. ಆ ಅಮ್ಮಳು ಹೇಳಿಲ್ಲ ನಿಮ್ಮನೆಗೆ ಇಲ್ಲಿ ಆಪತ್ತಿಯಿಂದ ಬಂದಾಗ ಎಕ್ಕೋ ಹೋಗ್ತೀನಿ ಅಂತ, ಅದಕ್ಕೆ ಅಲ್ಲೇ ಇಕ್ತೀನಿ. ಹ್ಮ್
ನಿಂದೊಂದು ತಲೆನೋವು ನಂಕ.
ನಿಂದೇನಿಲ್ಲ ತಳ್ಳವು. ಆತನ ಆತನ ಆಳ್ತಿಂಗ್ ಕೂತಿದ್ದ ನಂಗೆ ಆತನೇ. ಇವನು ಹತ್ತ ಹುಡುಗ ಏನೋ ಇಂಕ ದೇವಕಿ ಒಬ್ಬ ಕಮ್ಮತದ ಹೆಂಗೆ ಒದಾತ. ನನ್ನ ಮಗಳ ಕಣ್ಣರನೇ ಉಂಟಾಗಲ್ಲ, ತಿಳಿ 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 ಅಂತ ಇದ್ದಾನೆ.
ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ ಇವಳೇ ಚಂದನದ ಗೊಂಬೆ.
ನನ್ನ ಮೊದಲು ಎತ್ತು ಚೆನ್ನಾಗಿ ಆರ ತನ್ನೋರು ಇವಳಪ್ಪನ. ಹ್ಮ್
ಇವಳೇ ಇವಳೇ ಚಂದನದ ಗೊಂಬೆ. ಅಮ್ಮ
ಬಾರ ನನ್ ಬಂದಾಳ ಮೊದಲೇ ಬಾ.
ಪಾಪ, ನೀವೇ ಹೋಗಿ ಬಂದ್ರಿ ಹಾಸ್ಪಿಟ್ಲಿಂದ?
ಅಯ್ಯೋ ಇಲ್ಲಿ ತಾಣಲ್ಲ ದಂತು, ಅದ್ಯಾಡನ ಎಕ್ಕ ಹೋಗುತ್ತಾಳೆ ಅಂತ ತಾಳ್ಕ ಬನವನೆ ಈಕವನೆ ದಂತು. ಹ್ಮ್ ಇವನ್ ಮತ್ತ ಈ ವಯಸ್ಸಾಗೆ ಹಿಂಗಾತನ, ಇನ್ನ ವಯಸ್ಸಾದ್ಮೇಲೆ ಇನ್ ಹೆಂಗ್ ಹೆಂಗ್ ಆತನ. ಅಯ್ಯೋ ಭಗವಂತ, ಯಾವ್ದೋ ನನ್ ಕಾಣೆ ಬರ ಹೋಯಮ್ಮ.
ಏಯ್ ಕಾರುಣ್ಯ,
ಹೇಳಿ ಪಾಪ.
ರಾಕೇಶ್ಗೆ ಯಾಕೆ ಹಂಗೆ ಮಾಡಿದ್ ನೀನು? ಯಾಕೆ ಹಂಗೆ ಮಾಡಿದ್ದು? ನೋಡುವ, ನನ್ನ ಎಲ್ಲ ಪ್ರಶ್ನೆಗಳಿಗೂ ಪಟ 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 ಅಂತ ಉತ್ತರ ಕೊಡಬೇಕು. ಇಲ್ಲ ಅಂತಂದ್ರೆ ನನಗೆ ಏನು ಮಾಡ್ತೀನಿ ಅಂತಾನೆ ನನಗೆ ಗೊತ್ತಿಲ್ಲ.
ಈ ಮುಂದೆ ಮಗಂದೊಂದು ತಾವು ಓಪ.
ಅಯ್ಯೋ ಪಾಪ, ಇದೊಳ್ಳೆ ಚೆನ್ನಾಗಿ ಮಾತಾಡ್ತೀರಲ್ಲ ನೀವು. ಅಲ್ಲ, ಊರಲ್ಲಿ ಯಾರಿಗೇನು ತೊಂದರೆ ಆದರೂ ಬಂದು ನನ್ನನ್ನೇ ಕೇಳ್ತೀರಲ್ಲ, ನನಗೇನು ಬೇರೆ ಕೆಲಸನೇ ಇಲ್ಲ? ಅವ್ರಿವ್ರಿಗೆ ತೊಂದರೆ ಕೊಡೋದೇನ ನನ್ನ ಕೆಲಸ? ಹಾಂ?
ಅದೇ ಅದೇ ಹೇಳು ಹೇಳು, ಯಾರಿಗೆ ಏನನ ಅಲ್ಲಿ ಬಂದು ನಿನ್ನೆ ಕೇಳೋದು ಇವನು. ಹ್ಮ್
ನೋಡು ಕಾರುಣ್ಯ, ಇಷ್ಟು ದಿನ ಏನಾಯ್ತೋ ಏನಾಯ್ತೋ ಅದೆಲ್ಲ ಬಿಟ್ಬಿಡು. ಈ ವಿಷಯ ಮಾತ್ರ ತುಂಬ ಸೀರಿಯಸ್ ಆಗೈತೆ. ನಾನು ಕೇಳಿರೋ ಪ್ರಶ್ನೆಗೆ ನೀನು ಕರೆಕ್ಟಾಗಿ ಉತ್ತರ ಕೊಡಬೇಕು.
ಅಲ್ಲ ಪಾಪ, ಮೂರ್ಖರ ಥರ ಮಾತಾಡ್ತಾ ಇದ್ದೀರಲ್ಲ ನೀವು. ಹಾಂ, ಒಬ್ಬ ಎಜುಕೇಟೆಡ್ ಆಗಿ ಮೂರ್ಖರ ಥರ ಮಾತಾಡ್ತಾ ಇದ್ದೀರಲ್ಲ. ನಾನು ನಿಮ್ಮ ಎದುರುಗಡೆನೇ ಇದ್ದೀನಲ್ಲ, ಎಲ್ಲೋಗಿದ್ದೀನಿ?
ಯಾರಿಗೆ ಮೂರ್ಖರಂತ ಇರೋದು? ಹಾಂ,
ನಿಮಗೇನೆ ನಿಮಗೇನೆ ಮೂರ್ಖರಂತ ಇರೋದು ನಾನು, ಇನ್ಯಾರಿಗೂ ಅಲ್ಲ.
ನೋಡ್ಕೊಂಡು ಮಾತಾಡುವ, ಕೋಪ ಬರ್ಸ್ಬೇಡ.
ನೋಡ್ಕೊಂಡೆ ಪಾಪ ಮಾತಾಡ್ತಾ ಇರೋದು, ನೋಡ್ಕೊಂಡೆ ಮಾತಾಡ್ತಾ ಇರೋದು. ಎಲ್ಲ ವಿಷಯಕ್ಕೂ ನನ್ನನ್ನೇ ಹೊಣೆ ಹಾಕ್ಬೇಡ್ರಿ ನೀವು.
ನೀನೇ ಹೊಣೆ ಇದಕ್ಕೆಲ್ಲನೂ, ನೀನೇ ಮಾಡ್ಸಿರೋದಿದು. ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದು ನೀನೇ ಮಾಡ್ಸಿರೋದು.
ಏನಿವಾಗ ಏನಿವಾಗ?
ಮುಂದುವರಿಯುವುದು.